ಜಗತ್ತಿನ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿ ಬೂಕರ್ ಇಂಟರ್ನ್ಯಾಷನಲ್ ಗೆದ್ದು ಕನ್ನಡ karnatakaಕ್ಕೆ ಹೆಮ್ಮೆ ತಂದುಕೊಟ್ಟವರು ಬಾನು ಮುಷ್ತಾಕ್. karnatakaದ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಸಾಧನೆಯನ್ನ ತಕ್ಷಣವೇ ಗುರುತಿಸಿ ಅಭಿನಂದನೆ ಹೇಳಿದ್ದಾರೆ. ಮಾತ್ರವಲ್ಲ, ಬಾನು ಮುಷ್ತಾಕ್ ಅವರಿಗೆ ಬೆಂಗಳೂರಿನಲ್ಲಿ ಸರ್ಕಾರದ ವತಿಯಿಂದ ಜಿ ಕ್ಯಾಟಗರಿ ಸೈಟ್ ನೀಡುವುದಾಗಿಯೂ ಹೇಳಿದ್ದಾರೆ. ಸಾಹಿತ್ಯ, ಸಾಹಿತಿಗಳ ಕುರಿತು ಒಲವುಳ್ಳ ಸಿದ್ದರಾಮಯ್ಯ ಈ ಮಾತುಗಳನ್ನು ಸಹಜವಾಗಿಯೇ ಆಡಿದ್ದಾರೆ. karnatakaಕ್ಕೆ ಹೆಮ್ಮೆ ತಂದ ಸಾಹಿತಿಯನ್ನ ಗೌರವಿಸಲು ಅವರು ಈ ಕೊಡುಗೆಯನ್ನ ಪ್ರಕಟಿಸಿದ್ದಾರೆ. ಆದರೆ ಇಲ್ಲೊಂದು ಮಾತನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕಿದೆ. ಸಾಹಿತಿಗಳು ಸಾಧನೆ ಮಾಡುವುದೇ ಜಿ ಕ್ಯಾಟಗರಿ ಸೈಟಿಗೆ ಎನ್ನುವ ಅಭಿಪ್ರಾಯ ರಾಜ್ಯದಲ್ಲಿ ಮೂಡಿರುವಂತಿದೆ. ಜಿ ಕ್ಯಾಟಗರಿ ಸೈಟ್ಗಾಗಿ ಕನ್ನಡದ ಹಲವಾರು ಸಾಹಿತಿಗಳು ಅಧಿಕಾರಸ್ಥರ ಅಂಗಳಕ್ಕೆ ಪದೇ ಪದೇ ಅಲೆದಾಡುವುದನ್ನು ಸಿಎಂ ಅವರು ಗಮನಿಸಿದಂತಿದೆ. ಹಾಗಾಗಿ ತಕ್ಷಣಕ್ಕೆ ಅವರಿಗೆ ಆ ಆಲೋಚನೆ ಬಂದಿರಬಹುದು. ಆದರೆ karnataka ಸರ್ಕಾರ ನಿಜಕ್ಕೂ ಬಾನು ಮುಷ್ತಾಕ್ ಅವರಿಗೆ ಅರ್ಹ ಗೌರವ ಸಲ್ಲಿಸಬೇಕು ಎಂದಿದ್ದರೆ ಸೈಟ್ ನೀಡುವುದಲ್ಲ, ಅವರನ್ನ karnataka ವಿಧಾನ ಪರಿಷತ್ತಿನ ಸದಸ್ಯರನ್ನಾಗಿ ನಾಮಕರಣ ಮಾಡಬೇಕು. ಇದು ಅವರಿಗೆ ಅರ್ಹವಾಗಿ ಸಲ್ಲಬೇಕಾಗಿರುವ ಗೌರವ. ವಿಧಾನ ಪರಿಷತ್ ಹಿರಿಯರ ಮನೆ. ಬಾನು ಅವರು ಎಪ್ಪತ್ತೇಳು ವರ್ಷಗಳ ಸಮೀಪ ಇದ್ದಾರೆ. ಕೇವಲ ವಯಸ್ಸು ಮಾತ್ರವಲ್ಲ, ಸಾಧನೆಯ ವಿಷಯದಲ್ಲೂ. ಸರ್ಕಾರವು ಇತ್ತೀಚೆಗೆ ವಿಧಾನ ಪರಿಷತ್ತನ್ನ ಪಕ್ಷ ರಾಜಕಾರಣಿಗಳ ಪುನರ್ವಸತಿ ಕೇಂದ್ರ ಎಂಬಂತೆ ಭಾವಿಸುತ್ತಿದೆ. ಈ ರೀತಿಯಲ್ಲೇ ಇತ್ತೀಚಿನ ನಾಮಕರಣಗಳು ನಡೆದಿವೆ. ಬಾನು ಮೇಡಂ ಸಾಧನೆಯನ್ನೇ ಗಮನಿಸಿ. ಸಾಹಿತ್ಯ ಕೋಟ ಮಾತ್ರವಲ್ಲ, ಬೇರೆ ಎಲ್ಲಾ ವಿಧಾನಗಳಲ್ಲೂ ಅವರದ್ದು ಅತ್ಯಂತ ಅರ್ಹ ಆಯ್ಕೆಯಾಗಲಿದೆ. ಬಂಡಾಯ ಸಾಹಿತ್ಯ ಸಂಘಟನೆ, ರೈತ ಚಳವಳಿ, ದಲಿತ ಚಳವಳಿ, ಕನ್ನಡದ ಚಳವಳಿ, ಕೋಮು ಸೌಹಾರ್ದ ಚಳವಳಿ ಎಲ್ಲದರಲ್ಲೂ ಅವರು ಮುಂಚೂಣಿಯಲ್ಲಿ ನಿಂತು ಹೋರಾಡಿದವರು. ಅವರನ್ನ ವಿಧಾನ ಪರಿಷತ್ತಿಗೆ ಸರ್ಕಾರ ನಾಮಕರಣ ಮಾಡಿದರೆ ಜನ ಚಳವಳಿಗಳಿಗೆ ಪ್ರಾತಿನಿಧ್ಯ ಕೊಟ್ಟಂತಾಗುತ್ತದೆ, ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಟ್ಟಂತಾಗುತ್ತದೆ. ಅವರು ಅಲ್ಪಸಂಖ್ಯಾತ ಸಮುದಾಯದ ಪ್ರಗತಿಪರ ಧ್ವನಿ ಮತ್ತು ಪತ್ರಿಕಾ ಮಾಧ್ಯಮದ ಹಿರಿಯ ಪ್ರತಿನಿಧಿಯೂ ಹೌದು. ಸಿದ್ದರಾಮಯ್ಯ ಅವರು ಈ ಅವಕಾಶವನ್ನು ಕಳೆದುಕೊಳ್ಬಾರದು. ಹೇಗೋ ಈಗ ವಿಧಾನ ಪರಿಷತ್ತಿನ ನಾಲ್ಕು ಸ್ಥಾನಗಳನ್ನು ತುಂಬಬೇಕಿದೆ. ಅರ್ಹರ ಆಯ್ಕೆಗೆ ಸರ್ಕಾರವು ಎರಡು ತಿಂಗಳಿನಿಂದ ತಿಣುಕಾಡುತ್ತಿದೆ. ಬಾನು ಮುಷ್ತಾಕ್ ಅವರು ಅತ್ಯಂತ ಅರ್ಹ ಆಯ್ಕೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಕನ್ನಡದ ಇಡೀ ಸಾರಸ್ವತ ಲೋಕ ಈ ಆಯ್ಕೆಯನ್ನು ಸ್ವಾಗತಿಸಲಿದೆ. ಹಿಂದೆ ರಾಮಕೃಷ್ಣ ಹೆಗಡೆ, ಎಚ್ ಡಿ ದೇವೇಗೌಡರ ಕಾಲದಲ್ಲೂ ಬಾನು ಮುಷ್ತಾಕ್ ಅವರ ಹೆಸರು ವಿಧಾನ ಪರಿಷತ್ ನಾಮಕರಣಕ್ಕೆ ಪ್ರಸ್ತಾಪ ಆಗಿತ್ತು. ಒಮ್ಮೆ ಲಂಕೇಶ್ ಅವರು ಬಾನು ಅವರಿಗೆ ನೀವು ವಿಧಾನ ಪರಿಷತ್ ಸದಸ್ಯರಾಗಬೇಕಣ್ರಿ ಎಂದಿದ್ದರು. ಈಗ ಸಿದ್ದರಾಮಯ್ಯ ಅವರಿಗೆ ಇಂತಹದ್ದೊಂದು ನಿರ್ಧಾರ ಕೈಗೊಳ್ಳುವ ಅವಕಾಶ ಬಂದಿದೆ. ಜಿ ಕ್ಯಾಟಗರಿ ಸೈಟ್ ಕೊಟ್ರೆ ಬಾನು ಮುಷ್ತಾಕ್ ಅವರ ಕುಟುಂಬಕ್ಕೆ ಲಾಭ ಆಗ್ಬೋದು. ಆದರೆ ಅವರು ವಿಧಾನ ಪರಿಷತ್ನಲ್ಲಿ ಇದ್ದರೆ ಇಡೀ ನಾಡಿಗೆ ಅದರ ಲಾಭ ಸಿಗುತ್ತದೆ. ಯಾಕೆಂದ್ರೆ ಅವರದ್ದು ಸದಾ ನಿಷ್ಠುರ ಧ್ವನಿ.
ಚಳುವಳಿಗಳಿಗೆ, ಸಾಹಿತ್ಯ ಕ್ಷೇತ್ರಕ್ಕೆ, ಮಹಿಳೆಯರಿಗೆ, ಅಲ್ಪಸಂಖ್ಯಾತರಿಗೆ, ಮಾಧ್ಯಮ ರಂಗಕ್ಕೆ, ಹೀಗೆ ಎಲ್ಲ ಕ್ಷೇತ್ರಗಳಿಗೂ ಪ್ರಾತಿನಿಧ್ಯ ಕೊಟ್ಟಂತೆ ಆಗುತ್ತದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.